ಸಿಂಹ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ, ಸಾಮಾನ್ಯ ಭವಿಷ್ಯ. ಈ ತಿಂಗಳು ನಿಮ್ಮಲ್ಲಿ ಆತ್ಮವಿಶ್ವಾಸ, ಸ್ಪಷ್ಟ ನಿರ್ಧಾರಗಳು ಮತ್ತು ಹೊಸ ಅವಕಾಶಗಳ ಶಕ್ತಿ ಹೆಚ್ಚಾಗಲಿದೆ. ಕೆಲ ದಿನಗಳಲ್ಲಿ ಅತಿಯಾದ ಹಠ, ಕೋಪ ತಪ್ಪಿಸಿಕೊಂಡರೆ ಹೆಚ್ಚು ಯಶಸ್ಸು ಸಾಧ್ಯ. ಕುಟುಂಬದಲ್ಲಿ ಹೊಸ ಯೋಜನೆಗಳು ಚರ್ಚೆಗೆ ಬರಬಹುದು. ಪ್ರಯಾಣದ ಅವಕಾಶವಿದೆ. ವೃತ್ತಿ ಮತ್ತು ವ್ಯಾಪಾರದಲ್ಲಿ ಹೊಸ ಕೆಲಸಕ್ಕೆ ಅರ್ಜಿ ಹಾಕಿದವರಿಗೆ ಉತ್ತಮ ಸುದ್ದಿ ಬರುವ ಸಾಧ್ಯತೆ. ವ್ಯವಹಾರದಲ್ಲಿ ಹೂಡಿಕೆ ಮಾಡುವ ಆರ್ಥಿಕ ಲೆಕ್ಕಪತ್ರಗಳ ಎಚ್ಚರಿಕೆ ಅವಶ್ಯಕ. ಹಳೆಯ ಪ್ರಾಜೆಕ್ಟ್ಗಳು ಪೂರ್ಣಗೊಳಿಸುವ ಸುಳಿವು. ಹೊಸ ಸಹೋದ್ಯೋಗಿಗಳ ಸಹಕಾರ ಹೆಚ್ಚಾಗುವ ಸಾಧ್ಯತೆ. ಆರ್ಥಿಕವಾಗಿ ಹಣದ ಹರಿವು ಸ್ಥಿರವಾಗಿದ್ದರೂ ಅತಿಯಾದ ಖರ್ಚು ತಪ್ಪಿಸಿಕೊಳ್ಳಬೇಕು. ಹೂಡಿಕೆಗಳಲ್ಲಿ ದೀರ್ಘಕಾಲಿಕ ಲಾಭದ ಯೋಚನೆ ಉತ್ತಮ. ಸೆಪ್ಟೆಂಬರ್ ಮಧ್ಯಭಾಗದಲ್ಲಿ ಆಕಸ್ಮಿಕ ಲಾಭದ ಸೂಚನೆ. ಪ್ರೇಮ ಮತ್ತು ಕುಟುಂಬದಲ್ಲಿ ದಾಂಪತ್ಯ ಜೀವನದಲ್ಲಿ ಸಿಹಿ ಕ್ಷಣಗಳು ಹೆಚ್ಚಾಗುತ್ತವೆ. ಕುಟುಂಬದಲ್ಲಿ ಹಿರಿಯರಿಂದ ಸಲಹೆ ಪಡೆಯುವುದು ಒಳಿತು. ಪ್ರೇಮ ಸಂಬಂಧಗಳಲ್ಲಿ ಭಾವನಾತ್ಮಕ ಬೆಂಬಲ ಹೆಚ್ಚಾಗಲಿದೆ. ಆರೋಗ್ಯದಲ್ಲಿ ಚಳಿಯ ಕಾಯಿಲೆಗಳು ಅಥವಾ ಗಂಟಲು ತೊಂದರೆ ಸಾಧ್ಯತೆ. ಬೆಳಗ್ಗೆ ವ್ಯಾಯಾಮ, ಯೋಗ, ಧ್ಯಾನ ಹೆಚ್ಚು ಉಪಕಾರಿ. ಆಹಾರದಲ್ಲಿ ತೈಲ, ಉಪ್ಪು ಕಡಿಮೆ ಮಾಡಿದರೆ ಉತ್ತಮ. ಶುಭ ದಿನಗಳು 3, 8, 14, 19, 26. ಶುಭ ಬಣ್ಣಗಳು ಚಿನ್ನದ ಹಳದಿ, ಕಿತ್ತಳೆ. ವಾರದ ಭವಿಷ್ಯ. ಒಂದನೇ ವಾರ ಸೆಪ್ಟೆಂಬರ್ 1ರಿಂದ 7. ಹೊಸ ಯೋಜನೆಗಳ ಶುಭಾರಂಭ, ಹಿರಿಯರಿಂದ ಸಹಾಯ ದೊರೆಯುವ ಸಮಯ. ಕೆಲಸದ ಸ್ಥಳದಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಗೌರವ. ಆರೋಗ್ಯದಲ್ಲಿ ಸಣ್ಣ ತೊಂದರೆ ಸಾಧ್ಯತೆ. ಎರಡನೇ ವಾರ ಸೆಪ್ಟೆಂಬರ್ 8ರಿಂದ 14. ಹಣಕಾಸಿನಲ್ಲಿ ಸುಧಾರಣೆ, ಹಳೆಯ ಬಾಕಿ ಹಣ ವಾಪಸ್ಸಾಗುವ ಸಾಧ್ಯತೆ. ಪ್ರೇಮ ಜೀವನದಲ್ಲಿ ಹಳೆಯ ಅಸಮಂಜಸತೆ ದೂರವಾಗಬಹುದು. ಹೊಸ ಸ್ನೇಹಿತರು ಪರಿಚಯವಾಗಬಹುದು. ಮೂರನೇ ವಾರ ಸೆಪ್ಟೆಂಬರ್ 15ರಿಂದ 21. ವೃತ್ತಿಯಲ್ಲಿ ಪ್ರಗತಿ, ಮೇಲಧಿಕಾರಿಗಳ ಮೆಚ್ಚುಗೆ, ಕುಟುಂಬದಲ್ಲಿ ಆಚರಣೆ, ಸಂತೋಷದ ವಾತಾವರಣ, ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಸಾಧ್ಯತೆ. ವಾಹನ ಚಾಲನೆಯಲ್ಲಿ ಎಚ್ಚರಿಕೆ. ನಾಲ್ಕನೇ ವಾರ ಸೆಪ್ಟೆಂಬರ್ 22ರಿಂದ 30. ವ್ಯವಹಾರದಲ್ಲಿ ಲಾಭ, ಹಳೆಯ ಸ್ನೇಹಿತರೊಂದಿಗೆ ಮಿಲನ, ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಬಹುದು. ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ ತಪ್ಪಿಸಲು ನಿಯಮಿತ ಆಹಾರ. ಈ ತಿಂಗಳ ಗ್ರಹ ಸ್ಥಿತಿ ಪರಿಣಾಮಗಳು. ಸೂರ್ಯ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ನೇತೃತ್ವ ಗುಣ ಹೆಚ್ಚಿಸುತ್ತದೆ. ಗುರು ಆರ್ಥಿಕ ವಿಷಯಗಳಲ್ಲಿ ಸುಧಾರಣೆ ತರುತ್ತದೆ. ಶನಿ ಶ್ರಮ ಹೆಚ್ಚಾಗುವುದರಿಂದ ವಿಶ್ರಾಂತಿ ಅಗತ್ಯ. ವಿಶೇಷ ಸಲಹೆ: ಪ್ರತಿ ಮಂಗಳವಾರ ಹನುಮಾನ್ ದೇವರಿಗೆ ಸಿಂಧೂರ ಅರ್ಪಿಸಿ. ಚಿನ್ನದ ಬಣ್ಣದ ವಸ್ತ್ರ ಅಥವಾ ರತ್ನ ಧರಿಸಿದರೆ ಅದೃಷ್ಟ. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡಿ.
ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಭವಿಷ್ಯದಲ್ಲಿ ಈ ತಿಂಗಳು ಆಧ್ಯಾತ್ಮಿಕ ಆಸಕ್ತಿ ಹೆಚ್ಚಾಗಬಹುದು. ದೇವಾಲಯದ ದರ್ಶನ, ಹೋಮ, ಹವನ ಭಾಗವಹಿಸುವ ಸಾಧ್ಯತೆ. ಶ್ರಾದ್ದ ಪಕ್ಷ, ಪಿತೃಪಕ್ಷ ಆರಂಭವಾಗುವ ಕಾರಣ ಪಿತೃತರ್ಪಣ, ಪಿಂಡದಾನ ಮಾಡಿದರೆ ಪಿತೃ ಆಶೀರ್ವಾದ ದೊರೆಯುತ್ತದೆ. ಹನುಮಾನ್ ಚಾಲೀಸ ಪಠಣೆ ಹಾಗೂ ಆದಿತ್ಯ ಹೃದಯ ಸ್ತೋತ್ರ ಪಠಣ ಬಹಳ ಫಲಕಾರಿ. ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು. ವಿದ್ಯಾರ್ಥಿಗಳಿಗೆ ಗಮನ ಹೆಚ್ಚಾಗುವ ಸಮಯ. ವಿಶೇಷವಾಗಿ ಕಲೆ ಮತ್ತು ನಿರ್ವಹಣಾ ಕ್ಷೇತ್ರದವರಿಗೆ ಉತ್ತಮ ಫಲಿತಾಂಶ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಗುರುಗಳಿಂದ ಮಾರ್ಗದರ್ಶನ ಸಿಗಲಿದೆ. ತಾಂತ್ರಿಕ ಶಿಕ್ಷಣ, ಕೌಶಲ್ಯ ತರಬೇತಿಯಲ್ಲಿ ಪ್ರಗತಿ ತರುವುದು. ಪ್ರಯಾಣ ಮತ್ತು ಸ್ಥಳಾಂತರ. ಸೆಪ್ಟೆಂಬರ್ ಮಧ್ಯದಲ್ಲಿ ಪ್ರವಾಸಕ್ಕೆ ಉತ್ತಮ ಸಮಯ. ವಿದೇಶ ಪ್ರಯಾಣದ ಅರ್ಜಿ ಹಾಕಿದವರಿಗೆ ಶುಭ ಸುದ್ದಿ ಸಾಧ್ಯ. ಉದ್ಯೋಗ ಅಥವಾ ವ್ಯವಹಾರ ಕಾರಣದಿಂದ ಸ್ಥಳಾಂತರ ಸಾಧ್ಯತೆಯಾಗಬಹುದು. ಸಿಂಹರಾಶಿಯ ಈ ತಿಂಗಳ ಶುಭ ಮತ್ತು ಅಶುಭ ದಿನಗಳು. ಶುಭ ದಿನಗಳು 3, 8, 14, 19, 26. ಸಾಮಾನ್ಯ ದಿನಗಳು 5, 12, 21, 28. ಎಚ್ಚರಿಕೆ ವಹಿಸಬೇಕಾದ ದಿನಗಳು 6, 15, 22, 30. ಅದೃಷ್ಟವನ್ನು ಹೆಚ್ಚಿಸುವ ಟಿಪ್ಸ್: ಪ್ರತಿದಿನ ಬೆಳಿಗ್ಗೆ ಒಂದು ಗ್ಲಾಸ್ ನೀರಿಗೆ ಕೇಸರಿ ಹಾಕಿ ಸೂರ್ಯನಿಗೆ ಅರ್ಪಿಸಿ. ಮನೆಯ ಪೂಜಾ ಸ್ಥಳದಲ್ಲಿ ಚಿನ್ನದ ಬಣ್ಣದ ಹೂ ಇಡಿ. ಸೇವಾ ಕಾರ್ಯಗಳಲ್ಲಿ ಭಾಗವಹಿಸಿ. ವಿಶೇಷವಾಗಿ ಶಿಕ್ಷಣಕ್ಕೆ ಸಂಬಂಧಿಸಿದ ದಾನ ಮಾಡಿ. ಸಿಂಹ ರಾಶಿಯ ಸೆಪ್ಟೆಂಬರ್ ತಿಂಗಳ ಧನ ಸಂಪಾದನೆ ಮತ್ತು ಹೂಡಿಕೆ ಬಗ್ಗೆ. ಸೆಪ್ಟೆಂಬರ್ ತಿಂಗಳು ನಿಮ್ಮ ಹೂಡಿಕೆಗಳು ಮಧ್ಯಮ ಲಾಭ ತರುತ್ತವೆ. ಆದರೆ ಜಾಗರೂಕತೆಯೊಂದಿಗೆ ನಿರ್ಧಾರ ಮಾಡಿ. ದೊಡ್ಡ ಆರ್ಥಿಕ ಲಾಭಕ್ಕಾಗಿ ಹೆಚ್ಚು ನಿರೀಕ್ಷೆ ಇಡಬಾರದು. ಮಧ್ಯಮ ಲಾಭ ಅಥವಾ ನಷ್ಟ ತಪ್ಪಿಸುವ ಮಟ್ಟಿಗೆ ಗಮನ ಕೊಡಿ. ಹಳೆಯ ಸಾಲಗಳ ವಾಪಸು ಮತ್ತು ಕಟೌಟ್ ಆಗಿರುವ ಹಣವನ್ನು ಮರು ಹೊಂದಿಸುವಲ್ಲಿ ಈ ತಿಂಗಳು ಸಹಾಯ ಮಾಡಬಹುದು. ಸಂಭಾವ್ಯವಾಗಿ ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಹಣದ ವ್ಯವಹಾರದಲ್ಲಿ ಎಚ್ಚರಿಕೆ ವಹಿಸಿ. ಕಾರಣ ಕಣ್ಣಿಟ್ಟಿನ ಸ್ವರೂಪದಲ್ಲಿ ಜಾಗ್ರತೆ ಬೇಕಾಗುತ್ತದೆ. ಸಂವಹನ ಮತ್ತು ಸಂಬಂಧಗಳಲ್ಲಿ ಸೆಪ್ಟೆಂಬರ್ ತಿಂಗಳು ನಿಮ್ಮ ಸಂವಹನ ಶೈಲಿ ಮತ್ತಷ್ಟು ಸ್ಪಷ್ಟ, ಪ್ರಭಾವಶಾಲಿಯಾಗುತ್ತದೆ. ಈ ಸಮಯದಲ್ಲಿ ಮುಟ್ಟಿನ ಮಾತು, ಉತ್ತಮ ಸಂವಾದದ ಮೂಲಕ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಯಶಸ್ಸು ಸಿಗಬಹುದು. ಹೊಸ ಮಿತ್ರತೆಗಳು ಮತ್ತು ಕೌಟುಂಬಿಕ ಬಾಂಧವ್ಯಗಳು ಬಲಪಡುತ್ತವೆ. ಯಾರಾದರೂ ಹೊಸ ಸಂಬಂಧದ ಪ್ರಾರಂಭಿಸಲು ಮುಂದಾದರೆ ಪ್ರಾಮಾಣಿಕತೆ ಮತ್ತು ಸ್ಪಷ್ಟತೆ ತುಂಬ ಮುಖ್ಯ. ಮನಸ್ಸು ಮತ್ತು ಮಾನಸಿಕ ಸ್ಥಿತಿ. ಕೆಲವು ದಿನಗಳಲ್ಲಿ ಒತ್ತಡ ಹಾಗೂ ಚಿಂತೆ ಹೆಚ್ಚಾಗಬಹುದು. ಆದರೂ ಧೈರ್ಯ ಮತ್ತು ಸಹನಶೀಲತೆ ನಿಮ್ಮಿಂದ ಇರಬೇಕು. ಧ್ಯಾನ ಮತ್ತು ಯೋಗ ಅಭ್ಯಾಸಗಳು ಮನಸ್ಸಿಗೆ ಶಾಂತಿ ಕೊಡುತ್ತವೆ. ಸಮಯ ಸಡಿಲಿಸುವ ಹವ್ಯಾಸಗಳಲ್ಲಿ ತೊಡಗಿಕೊಳ್ಳುವುದು ಒತ್ತಡ ಕಡಿಮೆ ಮಾಡಬಹುದು.
ಧ್ಯಾನ ಮತ್ತು ಆರೋಗ್ಯದ ಸೂಚನೆಗಳು. ಸೆಪ್ಟೆಂಬರ್ನಲ್ಲಿ ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು, ಸ್ವಶಕ್ತಿ ತೊಂದರೆಗಳು, ತಲೆನೋವು, ಮೈನೋವು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಸಮತೋಲಿನ ಆಹಾರ, ಬೆಳಿಗ್ಗೆ ಹಾದು ಹೋಗುವ ವ್ಯಾಯಾಮಗಳು ಆರೋಗ್ಯದಲ್ಲಿ ಸಹಕಾರಿಯಾಗುತ್ತವೆ. ಅಧಿಕ ತಂಪು ಮತ್ತು ಧೂಳುವಾಹ ಹವಾಮಾನದಿಂದ ದೂರವಿರಿ. ಕಾರ್ಯ, ಹವ್ಯಾಸ ಮತ್ತು ಹವಾಮಾನ ಸೂಕ್ತ ಸಲಹೆಗಳು. ಮನುಷ್ಯ ಸಂಬಂಧಿತ ಕಾರ್ಯಗಳಿಗೆ ಶುಭ. ಹೊಸ ಕಲಿಕೆ ಆರಂಭಿಸಲು ಅವಕಾಶಗಳು. ಪ್ರವಾಸ ಮತ್ತು ಮನರಂಜನೆಗೆ ಉತ್ತಮ ಸಮಯ. ಬೆಳಗಿನ ಸೂರ್ಯೋದಯದ ಸಮಯದಲ್ಲಿ ಧ್ಯಾನ ಮತ್ತು ಪ್ರಾಣಾಯಾಮ ಅಭ್ಯಾಸ ಉತ್ತಮ ಫಲ ನೀಡುತ್ತದೆ. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಸೆಪ್ಟೆಂಬರ್ ಮೊದಲ 2 ವಾರದಲ್ಲಿ ಹೊಸ ಅವಕಾಶಗಳು ಎದುರಾಗುವ ಸಾಧ್ಯತೆ ಇದೆ. ಕಾರ್ಯಕ್ಷೇತ್ರದಲ್ಲಿ ಗಮನ ಕೆಡಬಹುದಾವುದು. ತಾಳ್ಮೆಯಿಂದ ನಡೆದುಕೊಳ್ಳುವುದು ಮುಖ್ಯ. ಸಹೋದ್ಯೋಗಿಗಳೊಂದಿಗೆ ಸಂಘರ್ಷ ತಪ್ಪಿಸಲು ಸಂವಹನದಲ್ಲಿ ಶ್ರದ್ಧೆ ಇರಲಿ. ನಿರ್ವಹಣಾ ಸ್ಥಾನಗಳಿಗೆ ಅರ್ಜಿ ಹಾಕಿದವರು ಯಶಸ್ಸು ಪಡೆಯುವ ಸಾಧ್ಯತೆ ಇರುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಮಧ್ಯಮ ಆದಾಯ ಮತ್ತು ಖರ್ಚುಗಳ ಬಜೆಟ್ ಪಾಲನೆಗೆ ಒತ್ತಡ ನೀಡಿ. ಬಂಡವಾಳ ಹೂಡಿಕೆಗಳಿಗೆ ಹೆಚ್ಚು ಮುಂಗಡ ತರಬೇಡಿ. ಅನಿರೀಕ್ಷಿತ ಖರ್ಚುಗಳಿಗೆ ಸಿದ್ಧತೆ ಇರಲಿ. ದೇಣಿಗೆ ಮತ್ತು ಸಾಲದ ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಪ್ರೇಮ ಮತ್ತು ಸಂಬಂಧಗಳಲ್ಲಿ ದಾಂಪತ್ಯ ಜೀವನದಲ್ಲಿ ಸುಧಾರಣೆ, ವಿವಾದಗಳಲ್ಲಿ ಕಡಿಮೆಯಾಗಬಹುದು. ಹೊಸ ಪ್ರೇಮ ಸಂಬಂಧಗಳು ಪ್ರಗತಿ ಕಾಣಬಹುದು. ಕುಟುಂಬದಲ್ಲಿ ನೆಮ್ಮದಿ ಹೆಚ್ಚಾಗಬಹುದು. ಸ್ನೇಹಿತರಿಂದ ಸಹಕಾರ ಸಾಧ್ಯತೆ. ಆರೋಗ್ಯದಲ್ಲಿ ಬಾಯಿ ಮತ್ತು ಕುತ್ತಿಗೆ ಸಂಬಂಧಿತ ತೊಂದರೆಗಳು ಸಾಧ್ಯ. ರೋಗ ನಿರೋಧಕ ಶಕ್ತಿಗೆ ತೀವ್ರ ಗಮನ ನೀಡಿ. ನಿಯಮಿತ ವ್ಯಾಯಾಮ ಮತ್ತು ಸರಿಯಾದ ಆಹಾರ ಅಗತ್ಯವಾಗಿರುತ್ತದೆ. ಶುಭ ಕಾರ್ಯಗಳು ಅಕ್ಕಿ, ವಾಸ್ತು ಶಾಂತಿ ಹಾಗೂ ಧಾರ್ಮಿಕ ಕಾರ್ಯಗಳು. ಮನೆಯ ಒಳಗಡೆ ಚಿನ್ನದ ಬಣ್ಣದ ಹೂಗಳು ಬಳಕೆ ಶುಭ ತರುತ್ತದೆ. ಈ ಸಮಯದಲ್ಲಿ ಗುರುವಿನ ಪೂಜೆ, ಸೂರ್ಯ ನಮಸ್ಕಾರ ಪ್ರಯೋಜನಕಾರಿಯಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.